ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರು.
ದುಡ್ಡು ದುರಹಂಕಾರಕ್ಕೆ ಇನ್ನೆಷ್ಟು ಬಲಿ? ವಿಚ್ಛೇದನಕ್ಕೆ ಮುಂದಾಗಿದ್ದಾರಾ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ?
ಇವತ್ತು ಇವಳು ಇರ್ತಾಳ, ಇವಳು ನಾಳೆ ಅವಳು ಇರ್ತಾಳ, ಅವಳು ಯಾವಾಗಲೇ ನೀನು ಹಚ್ಚಿ ದಿನ ಬಿಡೆ, ನಿಮ್ಗಳಿಗೆಲ್ಲ ತಲೆ ಕೆಟ್ಟ ನಾನೇ ಯಾಕ್ರೆ ಕೂತ್ಕೊಳ್ಳಿ.
ಅಮಾನುಷ ಕ್ರೌರ್ಯ ಯಾರದೋ, ಶಿಕ್ಷೆ ಅನುಭವಿಸೋ ಅಮಾಯಕರು ಯಾರೋ?
ನಮಗೆ ಕರುಳು ಕಿತ್ತು ಬರ್ತಾ ಇದೆ. ಮಗನ್ ನೋಡಿದ್ರೆ ಚಿತ್ತ ಕಣ್ಣು ಮುಂದೆ ಬರುತ್ತೆ. ಇದನ್ನು ಮಾಡ್ಕೊಳಕ್ಕೆ ಆಗ್ತಿಲ್ಲ.
First Voice News ವಾಹಿನಿಯ ವೀಕ್ಷಕರೆಲ್ಲರಿಗೂ ಪ್ರೀತಿಯ ಸ್ವಾಗತ. ಪಕ್ಕಾ ಎರಡು ಮುಖಗಳಿರೋ ನಟ ದರ್ಶನ್ ಇದೀಗ ತನ್ನ ದುರಹಂಕಾರ, ದೌರ್ಜನ್ಯ, ವಿಕೃತಿಯ ಎರಡನೇ ಮುಖ ಹೊರಬಂದ ಕಾರಣಕ್ಕಾಗಿ ಬಂಧನಕ್ಕೊಳಗಾಗಿದ್ದಾರೆ. ಗಂಟೆಗಳ ಕಾಲ ಒಬ್ಬ ವ್ಯಕ್ತಿಗೆ ಕ್ರೂರವಾಗಿ ಚಿತ್ರಹಿಂಸೆ ಕೊಟ್ಟು ಸಾಯೋ ತನಕ ಅವನಿಗೆ ಹೊಡೆದು ಬಡೆದು ಸುಟ್ಟು ಮರ್ಮಾಂಗಕ್ಕೆ ಒದ್ದು ವಿಕೃತಿ ಮೆರೆದ ಆರೋಪದ ಅಡಿಯಲ್ಲಿ ದರ್ಶನ್ ಮತ್ತು ಕೆಲವು ದರ್ಶನ್ ಸೆಲೆಬ್ರಿಟಿಗಳು ಇದೀಗ ಕಂಬಿ ಎನಿಸ್ತಾ ಇದ್ದಾರೆ. ಇದೇ ದರ್ಶನ್ ತನ್ನ ವಿನಯತೆ, ಸಭ್ಯತೆ, ಸಹಾಯದ ಗುಣಗಳಿಗೂ ಹೆಸರಾಗಿದ್ರು. ಅದು ದರ್ಶನ್ ಅವರ ಮತ್ತೊಂದು ಮುಖ. ನಿಜ ಜೀವನದಲ್ಲಿಯೇ ಒಂದು ಹೀರೋ ಮುಖ, ಇನ್ನೊಂದು ಮಹಾಕ್ರೂರಿಯ ಮುಖ ಹೊಂದಿರೋ ದರ್ಶನ್ಗೆ ಸ್ಪ್ಲಿಟ್ ಪರ್ಸನಾಲಿಟಿ ಸಮಸ್ಯೆ ಇದೆಯೇನೋ ಗೊತ್ತಿಲ್ಲ.
ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ. ನನ್ನಂತ ಕಚಡ ನನ್ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು. ನಾನೇ ಹೇಳ್ತೀನಿ, ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ.
ಆ ಒಳ್ಳೆಯ ಒಂದು ಮುಖವನ್ನ ಮಾತ್ರ ಇಟ್ಕೊಂಡು ಬದುಕಿದ್ರೆ ಇವತ್ತು ದರ್ಶನ್ ದೇವರಾಗ್ತಿದ್ದ ಅಂದ್ರೆ ಅದು ಉತ್ಪ್ರೇಕ್ಷೆ ಏನೂ ಅಲ್ಲ. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ರಾಜ್ಕುಮಾರ್ ನಂತರ ಈ ಮಟ್ಟದಲ್ಲಿ ಜನರ ಅಭಿಮಾನ ಗಳಿಸಿದ್ದು ಅದು ದರ್ಶನ್ ಮಾತ್ರ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನ್ ಕಡಿಮೆ ಇತ್ತು ಈ ಮನುಷ್ಯನಿಗೆ? ಹಣ, ಕೀರ್ತಿ, ಯಶಸ್ಸು ಎಲ್ಲವೂ ದಂಡಿಯಾಗಿ ಸಿಕ್ಕಿತ್ತು. ಪಟ್ಟಿರೋ ಕಷ್ಟಕ್ಕಿಂತ 100 ಪಟ್ಟು ಹೆಚ್ಚಾಗಿಯೇ ದೇವರು ಕೊಟ್ಟಿದ್ದ. ಆದ್ರೆ ತಾನು ಕಷ್ಟದಲ್ಲಿದ್ದಾಗ ಬೇರೆಯವರು ಅವಮಾನ ಮಾಡಿದ್ರು ಅನ್ನೋ ಕಾರಣಕ್ಕೆ, ತಿರಸ್ಕಾರ ಮಾಡಿದ್ರು ಅನ್ನೋ ಕಾರಣಕ್ಕೆ, ತುಚ್ಛವಾಗಿ ನೋಡಿದ್ರು ಅನ್ನೋ ಕಾರಣಕ್ಕೆ ಬೆಳೆದು ನಿಂತಾಗ ಇಡೀ ಸಮಾಜದ ಮೇಲೆ ಸೇಡು ತೀರಿಸಿಕೊಳ್ಳುವ ಒಂದು ವಿಕೃತ ಮುಖ ಸೃಷ್ಟಿ ಮಾಡಿಕೊಂಡಿದ್ದು ಮಾನಸಿಕ ರೋಗವಲ್ಲದೆ ಮತ್ತಿನ್ನೇನು.
ಬಟ್ ಅದೃಷ್ಟ ದೇವತೆ ಯಾವಾಗಲೂ ಆಕ್ಚುಲಿ ಡೋರ್ ತಟ್ಟಲ್ವಂತೆ. ಅವಳು ಯಾವತ್ತು ತಟ್ತಾಳೋ, you should grab her, ಕರ್ಕೊಂಬಂದು ಬಟ್ಟೆ ಬಿಚ್ಚಿಸಿ ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕಂತೆ, ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕಂತೆ, ಬೆಡ್ರೂಮಲ್ಲಿ ಕೂರಿಸ್ಕೊಂಡ್ಬಿಡ್ಬೇಕು.
ಆರಂಭದಲ್ಲಿ ಅವಮಾನ ರಾಜ್ಕುಮಾರ್ ಅವರಿಗೂ ಆಗಿತ್ತು. ಅವರು ಕುಳಿತುಕೊಳ್ಳೋದಕ್ಕೆ ಹೋದಾಗ ಕುರ್ಚಿಯನ್ನ ಒದ್ದು ಅವಮಾನಿಸಿದ ಉದಾಹರಣೆ ನಡೆದಿತ್ತು. ಮೇಕಪ್ ಹಾಕಿದ ಮೇಲೆ ಅವಕಾಶ ಕಿತ್ಕೊಂಡು ವಾಪಸ್ ಕಳಿಸಿದಂತಹ ಪ್ರಸಂಗ ಕೂಡ ಎದುರಾಗಿತ್ತು. ಆದ್ರೆ ಬೆಳೆದ್ ನಿಂತ ಮೇಲೆ ಅವರು ಹೇಗ್ ಬದುಕಿ ತೋರಿಸಿದ್ರು.
ತಮಗ ಹೊಟ್ಟೆಗೆ ಇಲ್ಲದೇ ಇದ್ದ ಸಂದರ್ಭದಲ್ಲಿ ಕೂಡ ಅದನ್ನು ತೋರ್ಪಡಿಸ್ಕೊಳ್ತಾ ಅವ್ರ ಗಂಡ ಹೆಂಡ್ರು, ನಮ್ಮ ತಾಯಿ, ನಮ್ಮ ಅಪ್ಪಾಜಿ. ನಮ್ಮ ತಾಯಿ ಸುಮಾರು 4 ದಿವಸ 5 ದಿವಸ ಏನು ಇಲ್ಲದೆ ಹಾಗೆ ಇದ್ದು ಬಿಡ್ತಾ ಇದ್ರು. ಆ ಮಕ್ಕಳು ನಮಗೆ ಮಾತ್ರ 2 ಹೊತ್ತು ಊಟ ಗೀಟಕ್ಕೆ ಹಾಕ್ಬಿಟ್ಟು ಬದುಕಿ ನಮ್ಮನ್ನು ಸಾಕಿದ್ರು.
ನಾವು ಆ ಪರಿಸರದಲ್ಲಿ ಬೆಳೆದು ಅದರಿಂದ ಕಿಂಚಿತ್ತೂ ಕೂಡ ನಾವು ಅದನ್ನು ಅನುಸರಿಸ್ತಾ ಹೋದಾಗ ನಾವು ಮನುಷ್ಯರಾಗಕ್ಕಾಗಲ್ಲ.
ಪುನೀತ್ ರಾಜ್ಕುಮಾರ್ ತಗೊಂಡ ಕಾರನ್ನೇ ನಾನು ತಗೊಂಡಿದ್ದೀನಿ ಅಂತ ಹೇಳಿದ ಮಾತ್ರಕ್ಕೆ ಎಲ್ಲರೂ ಪುನೀತ್ ರಾಜ್ಕುಮಾರ್ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನೋದು ಈ ದರ್ಶನ್ಗೆ ಅರ್ಥ ಆಗೋದಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಪವಿತ್ರ ಗೌಡಗೆ ಕೆಟ್ಟದಾಗಿ ಮೆಸೇಜ್ ಕಳಿಸಿದ್ದ ಅನ್ನೋ ಕಾರಣಕ್ಕೆ ಕೊಲೆಯಂತಹ ಆರೋಪವನ್ನ ಹೊತ್ಕೊಳ್ಳೋದಕ್ಕೂ ರೆಡಿಯಾಗ್ತಾರೆ ಅಂದ್ರೆ ಏನ್ ಹೇಳೋದು? ಇಷ್ಟಕ್ಕೂ ಆಕೆ ಕಟ್ಟಿಕೊಂಡೋಳು ಅಲ್ಲ, ಆದ್ರೆ ಇದೇ ವ್ಯಕ್ತಿ ಕಟ್ಟಿಕೊಂಡ ಪತ್ನಿಯನ್ನ ಹೇಗ್ ನಡೆಸ್ಕೊಂಡಿದ್ದಾನೆ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿದೆ. ಬಹುಶಃ ಒಬ್ಬ ಸೆಲೆಬ್ರಿಟಿ ನಟನ ಪತ್ನಿಯಾಗಿ ವಿಜಯಲಕ್ಷ್ಮಿ ಅನ್ನೋ ಹೆಣ್ಣು ಮಗಳು ಅನುಭವಿಸಿದ ಹಿಂಸೆ, ನರಕವನ್ನ ಬೇರೆ ಯಾರೂ ಅನುಭವಿಸಿರೋದಕ್ಕೆ ಸಾಧ್ಯವೇ ಇಲ್ಲ. ಆಕೆ ನಿಜಕ್ಕೂ ಸಹನೆಯಲ್ಲಿ ಭೂಮಿ ತೂಕದ ಹೆಣ್ಣು ಮಗಳು. ಸಾಯೋ ಹಾಗೆ ಹಲ್ಲೆ ಮಾಡಿ ಜೈಲಿಗೆ ಹೋದ್ಮೇಲೂ ಗಂಡನ ಮೇಲೆ ಕರುಣೆ ತೋರಿಸಿ ಸಂಧಾನ ಮಾಡಿಕೊಂಡು ಬಂಧನದಿಂದ ಮುಕ್ತಗೊಳಿಸಿದ ಸಹನಾಮಯಿ ಆಕೆ. ಆ ನಂತರವಾದ್ರೂ ದರ್ಶನ್ ತನ್ನ ಹೆಂಡತಿ ಬೆಲೆ ಅರ್ಥ ಮಾಡಿಕೊಂಡು ಗೌರವ ಕೊಟ್ಟಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಆಮೇಲೂ ಕೂಡ ಹೆಂಡತಿಗೆ ನೀಡಿದ ಚಿತ್ರಹಿಂಸೆ, ಬೆದರಿಕೆ, ಕೆಟ್ಟ ಕೊಳಕು ಬೈಗುಳಗಳು, ಅಬ್ಬಾ, ಆ ವಿಜಯಲಕ್ಷ್ಮಿ ಅದ್ಯಾವ ಕಾರಣಕ್ಕಾಗಿ ಸಹಿಸಿಕೊಂಡಿದ್ದಾರೋ ಆ ದೇವರಿಗೆ ಗೊತ್ತು. ಇಂತಹ ಹೆಂಡತಿಯನ್ನ ಬಿಟ್ಟು ಅದ್ಯಾರೋ ಕೊಲೆಗೆ ಸಂಚು ಮಾಡುವಂಥವಳಿಗಾಗಿ ಈ ಪರಿಸ್ಥಿತಿ ತಂದ್ಕೊಳ್ಳೋದಕ್ಕಿಂತ ದುರಂತ ಇನ್ನೊಂದು ಬೇಕಾ? ಆದ್ರೆ ಎಲ್ಲಕ್ಕಿಂತ ಯೋಚನೆ ಮಾಡಬೇಕಾದಂತಹ ವಿಷಯ ಅಂದ್ರೆ ದರ್ಶನ್ ಮಗನ ಬಗ್ಗೆ. ಏನೇ ಆದ್ರೂ ಮಕ್ಕಳಿಗೆ ಅಪ್ಪನೇ ಹೀರೋ ಅಂತಾರೆ. ಆದ್ರೂ ಸಿನಿಮಾ ಸೂಪರ್ ಸ್ಟಾರ್ ಅಪ್ಪ ಆದಾಗ ಆ ಮಗುವಿನ ಅದೃಷ್ಟವೇ ಬೇರೆ. ಆದ್ರೆ ಇಲ್ಲಿ ದರ್ಶನ್ ವಿಚಾರದಲ್ಲಿ ಏನಾಗಿದೆ ನೋಡಿ, ಅಪ್ಪ ಮೇಲಿಂದ ಮೇಲೆ ಮಾಡ್ಕೊಂಡ ಎಡವಟ್ಟುಗಳು ಇದೀಗ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಸುದ್ದಿಯಾಗಿರುವಾಗ ಆ ಹುಡುಗನ ಮನಸ್ಸಿಗೆ ಏನಾಗಿರ್ಬೇಡ. ಅಪ್ಪ ಯಾಕೆ ಹೀಗೆ ಅಂತ ಅವನು ಅಮ್ಮನನ್ನ ಕೇಳಿದ್ರೆ ಯಾವ ಉತ್ತರ ಸಿಕ್ಕಿತು? ಬೆಳೆಯುವ ಹುಡುಗನ ಭವಿಷ್ಯದ ಮೇಲೆ ಅಪ್ಪನ ಈ ದುರಹಂಕಾರ, ದೌರ್ಜನ್ಯ, ದುರ್ಗುಣಗಳು ಎಂತಹ ಪರಿಣಾಮವನ್ನ ಬೀರಬಹುದು? ಆತನ ಮನಸ್ಸಿನಲ್ಲಿ ಅಪ್ಪನಲ್ಲಿ ಇಂತಹ ಕ್ರೌರ್ಯ ತುಂಬಿದೆಯಾ ಅನ್ನೋ ಪ್ರಶ್ನೆ ಹುಟ್ಕೊಂಡ್ರೆ ಅದಕ್ಕೆ ಯಾರು ಏನ್ ಉತ್ತರವನ್ನ ಕೊಡೋದಕ್ಕೆ ಸಾಧ್ಯ? ಹೆಂಡತಿ ವಿಜಯಲಕ್ಷ್ಮಿ ಕೂಡ ದರ್ಶನ್ ದೊಡ್ಡ ಸ್ಟಾರ್ ಅನ್ನಿಸಿಕೊಳ್ಳದೆ ಇರುವಾಗ ಕೈ ಹಿಡಿದು ಬಂದವರು. ನೋಡ್ತಾ ನೋಡ್ತಾ ದರ್ಶನ್ ಬದಲಾದ ರೀತಿ ಆಕೆಯ ಮನಸ್ಸಲ್ಲಿ ಎಂತಹ ಘಾಸಿ ಮಾಡಿರಬಹುದು. ತಾನು ಏನ್ ಮಾಡಿದ್ರೂ ನಡೆಯುತ್ತೆ ಅನ್ನೋ ಮನಸ್ಥಿತಿಗೆ ದರ್ಶನ್ ಬರೋದಕ್ಕೆ ದುಡ್ಡು, ಯಶಸ್ಸು, ರಾಜಕೀಯದ ಪ್ರಭಾವಗಳ ಮದವೇ ಕಾರಣವಾಗಿದ್ದು ಸುಳ್ಳಲ್ಲ. ಇದೀಗ ಸಹನೆಯ ಕಟ್ಟೆ ಒಡೆದು ದರ್ಶನ್ ಅವರ ಪತ್ನಿ ವಿಚ್ಛೇದನಕ್ಕೆ ಮುಂದಾಗಿದ್ದಾರೆ ಅನ್ನೋ ಮಾತು ಕೂಡ ಕೇಳಿಬರ್ತಿದೆ. ಆತನನ್ನ ನಂಬಿಕೊಂಡು ಬದುಕಿದ ತಪ್ಪಿಗೆ ಇದಕ್ಕಿಂತ ಇನ್ನೇನ್ ಮಾಡೋದಕ್ಕೆ ಸಾಧ್ಯ? ಈಗ ಗಂಡನಾದವನು ಕೊಲೆ ಪ್ರಕರಣದಲ್ಲೂ ಆರೋಪಿಯಾಗಿ ನಿಂತ ಮೇಲೆ ವಿಜಯಲಕ್ಷ್ಮಿ ಇಂತಹ ನಿರ್ಧಾರ ಮಾಡೋದ್ರಲ್ಲಿ ತಪ್ಪು ಕಾಣಿಸೋದೂ ಇಲ್ಲ. ಯಾಕೆಂದ್ರೆ ಚಿತ್ರದುರ್ಗದಲ್ಲಿ ಒಬ್ಬ ಅಮಾಯಕ ಗರ್ಭಿಣಿ ಹೆಣ್ಣು ಮಗಳು ಗಂಡನನ್ನ ಕಳ್ಕೊಂಡು ಕಣ್ಣೀರ್ ಹಾಕ್ತಿದ್ದಾಳೆ.
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ ಹೇಳ್ರಿ.
ಇರ್ಲಿ ಇರ್ಲಿ ಇರ್ಲಿ.
ಏನೇ ಹೇಳಿಲ್ಲ, ಹಿಂಗೆ ಯಾರಿಗೂ ಆಗ್ಬಾರ್ದಿತ್ತು.
ಆಕೆಯ ನೋವೇನು ಅಂತ ವಿಜಯಲಕ್ಷ್ಮಿಗಿಂತ ಚೆನ್ನಾಗಿ ಬೇರೆ ಯಾರೂ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಆ ಹೆಣ್ಣು ಮಗಳೇನು ತಪ್ಪು ಮಾಡಿದ್ದಾರೆ? ಆಕೆಯ ಹೊಟ್ಟೆಯಲ್ಲಿ ಬೆಳೀತಾ ಇರೋ ಮಗು ಏನ್ ತಪ್ಪು ಮಾಡಿದೆ? ಕೊಲೆಯಾದ ರೇಣುಕಾ ಸ್ವಾಮಿಯ ಹೆತ್ತವರೇನು ಪಾಪ ಮಾಡಿದ್ದಾರೆ?
ಮನುಷ್ಯತ್ವ ಇದು ಇದೆಯಾ ಅವನಿಗೆ? ನಟನೆ ಅಂತ ಏನು ಸ್ಟಾರ್ ಆದ್ರೇನು ಏನಾದ್ರೆ ಏನ್ರಿ, ಅವನು ಕೊಲೆಗಡಕನೇ ಅವನು. ಅವನಿಗೆ ಸರ್ಕಾರ ಆಗಲಿ ನ್ಯಾಯಯುತ ಶಿಕ್ಷೆಗಳು ಕೊಡಿಸ್ರಿ ಅವನಿಗೆ. ದೇವರು ನಟ ಇನ್ನೊಬ್ಬ ಯಾರೂ ಆ ರೀತಿ ಮಾಡಬಾರ್ದು. ನನ್ನ ಮಗನಿಗೆ ಆದ ಅನ್ಯಾಯ ಯಾವ ಬಡಪಾಯಿಗೂ ಆಗಬಾರ್ದು.
ಹೆತ್ತಾಡಿಸಿದ ಮಗನ ಮೇಲೆ ಮಣ್ಣು ಹಾಕೋದಕ್ಕೆ ಆತನ ತಂದೆ ತಾಯಿಗಳೇನು ತಪ್ಪು ಮಾಡಿದ್ದಾರೆ?
ತಲೆಗೆ ಹೊಡೆದಿದ್ದಾರೆ, ತಲೆ ಹೋಳಾಗಿದೆ, ಎದೆಗೆಲ್ಲ ಕೋಲ್ ತಗೊಂಡು ಜಜ್ಜಿದ್ದಾರೆ, ಕಾಲಿಗೆ ಹೊಡೆದಿದ್ದಾರೆ, ಮರ್ಮಾಂಗಕ್ಕೆ ಕಾಲಿಂದ ಒದ್ದಿದ್ದಾರೆ, ಬೆನ್ಮೂಳೆ ಎಲ್ಲ ಮುರಿದಿದೆ, ಆ ಮೂಗ್ ಹತ್ರ ಎಲ್ಲ ಹೊಡೆದು ಚೆಚ್ಬಿಟ್ಟಿದ್ದಾರೆ. ಆತನ್ ನೋಡಿದ್ರೆ ನಮ್ಮ ಮಗ ಅನ್ನ ಪರಿಸ್ಥಿತಿಯಲ್ಲೇ ಇರ್ಲಿಲ್ಲ ಸರ್. ಅವನಿಗೆ ಅಷ್ಟು ಬರ್ಬರವಾಗಿ ಈತ ದೊಡ್ಡ ಮೇರು ನಟನಾಗಿ ಈ ತರ ಖಳನಾಯಕನಾಗಿ ವರ್ತನೆ ಮಾಡಿದಾನೆ ಅಂದ್ರೆ ನಿಜಕ್ಕೂ ಆತ ಮನುಷ್ಯ ಅಲ್ಲ ಸರ್, ಅವನೊಬ್ಬ ರಾಕ್ಷಸ ಅಂತಾನೆ ಹೇಳ್ತೀನಿ.
ಇನ್ನು ಈ ವಿಜಯಲಕ್ಷ್ಮಿ ದರ್ಶನನ್ನ ಮದುವೆಯಾಗಿದ್ದೇ ದೊಡ್ಡ ಅಪರಾಧವಾಯ್ತಾ? ಇವರಿಗೆಲ್ಲ ಯಾಕೆ ಈ ಶಿಕ್ಷೆ? ಇಷ್ಟೂ ಸಾಲದು ಅನ್ನೋ ಹಾಗೆ ದರ್ಶನ್ ತಾಯಿ ಕೂಡ ಮನೆಯಿಂದ ಹೊರಗೆ ಬರಲಾಗದಂತಹ ಸ್ಥಿತಿಯಲ್ಲಿದ್ದಾರೆ. ಅವರು ಇಂತಹ ಮಗನಿಗೆ ಜನ್ಮ ಕೊಟ್ಟಿದ್ದೇ ತಪ್ಪಾಯ್ತು ಅಂತ ಕೊರಗಬೇಕಾ? ಮಗನ ಸಾಧನೆ ಯಶಸ್ಸು ನೋಡಿ ಇನ್ನಿಲ್ಲದ ಸಂಭ್ರಮ ಪಟ್ಟಿದ್ದ ಅದೇ ತಾಯಿ ಈಗ ಅದೆಷ್ಟು ಹಿಂಸೆಯನ್ನ ಅನುಭವಿಸ್ತಾ ಇರಬಹುದು. ದರ್ಶನ್ ಕನಿಷ್ಠ ತನ್ನ ಹೆಂಡತಿ, ಮಗ ಹಾಗೂ ತಾಯಿಯ ಬಗ್ಗೆಯೂ ಯೋಚನೆ ಮಾಡದಷ್ಟು ಅಹಂಕಾರವನ್ನ ತಲೆಗೇರಿಸಿಕೊಂಡಿದ್ದೆ ಈ ದುರಂತಕ್ಕೆ ಮುನ್ನುಡಿಯಾಗಿತ್ತು ಅನ್ನೋದಂತೂ ನಿಜ. ಆರೋಪಿಗಳಾಗಿ ಬಂಧನದಲ್ಲಿರೋ ವ್ಯಕ್ತಿಗಳ ಕ್ರೌರ್ಯಕ್ಕೆ ಬಲಿಯಾಗಿದ್ದು ರೇಣುಕಾ ಸ್ವಾಮಿ ಮಾತ್ರವಲ್ಲ, ಇವರೆಲ್ಲರೂ ಬದುಕಿದ್ದು ಶಿಕ್ಷೆ ಅನುಭವಿಸೋ ಹಾಗಾಗಿದೆ. ಯಾರದೋ ದ್ವೇಷ, ಯಾರದೋ ಆವೇಶ, ಯಾತರದ್ದೋ ಅಮಲು ಮನುಷ್ಯರನ್ನ ಈ ಮಟ್ಟಕ್ಕೆ ಇಳಿಸುತ್ತೆ ಅಂದ್ರೆ ಇದಕ್ಕೆ ನಿಜಕ್ಕೂ ಚಿಕಿತ್ಸೆ ಇದೆಯಾ?
ಅವ್ರಿಗೆ ಶಿಕ್ಷೆ ಆಗಬೇಕು. ಅವ್ರು ಅಮಾನುಷವಾಗಿ ಮಾಡಿದ್ರಿಂದ ನಮಗೆ ಕರುಳು ಕಿತ್ತು ಬರ್ತಾ ಇದೆ. ಮಗನ್ ನೋಡಿದ್ರೆ ಚಿತ್ತ ಕಣ್ಣು ಮುಂದೆ ಬರುತ್ತೆ, ಅವನು ಎಷ್ಟು ಅನುಭವಿಸಿರ್ಬೋದು ಅಂತ ನನಗೆ ಅದನ್ನು ಇದನ್ನು ಮಾಡ್ಕೊಳಕ್ಕೆ ಆಗ್ತಿಲ್ಲ.
ಸತ್ತ ವ್ಯಕ್ತಿ ಬದುಕಿದ್ದಾಗ ತಿಂಗಳಿಡೀ ದುಡಿದ್ರೆ ಸಿಗ್ತಾ ಇದ್ದಂತಹ ಸಂಬಳ ಕೇವಲ 20,000. ಸತ್ತ ಮೇಲೆ ಅವನ ಶವ ಸಾಗಿಸೋ 1 ಗಂಟೆ ಕೆಲಸ ಮಾಡಿದವರಿಗೆ 30 ಲಕ್ಷ. ಈ ಹಣ ಈಗ ಪೊಲೀಸ್ ಸ್ಟೇಷನ್ಗೆ ಪೆಂಡಾಲ್ ಹಾಕಿಸಿ ಒಳಗೆ ಆರೋಪಿಗಳಿಗೆ ಬಾಡೂಟ ಹಾಕಿಸ್ತಿದ್ದಾರೆ ಅಂತ ಅನುಮಾನ ಹುಟ್ಟಿಸೋ ಮಟ್ಟಕ್ಕೆ ತಗೊಂಡು ಹೋಗಿದೆ ಅಂದ್ರೆ ಮುಂದೆ ಇನ್ ಏನ್ ನಡಿಬಹುದು, ಮುಂದೆ ಏನ್ ಮಾಡಬಹುದು ಅನ್ನೋದನ್ನ ನೀವೇ ಯೋಚನೆ ಮಾಡಿ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ First Voice News Kannada.